ಆನೇಕಲ್ ಪಟ್ಟಣದಲ್ಲಿರುವ ಪರ್ಲ್ ವ್ಯಾಲಿ ಇಂಗ್ಲಿಷ್ ಹೈಸ್ಕೂಲ್ನಲ್ಲಿ ಭಾರತೀಯ ಸಂಸ್ಕೃತಿಗೆ ಸಂಬಂಧಿಸಿದ ವಸ್ತು ಪ್ರದರ್ಶನ ಹಾಗೂ ವಿಜ್ಞಾನಕ್ಕೆ ಸಂಬಂಧಿಸಿದ ವಸ್ತು ಪ್ರದರ್ಶನ ಕಾರ್ಯಕ್ರಮವನ್ನು ಆಯೋಜಿಸಲಾಗಿತ್ತು. ಇನ್ನು ವಸ್ತು ಪ್ರದರ್ಶನ ಕಾರ್ಯಕ್ರಮಕ್ಕೆ ಶಿಕ್ಷಣ ಪ್ರೇಮಿ ಜಿ ಮುನಿರಾಜುರವರು ಚಾಲನೆ ನೀಡಿ ಶುಭ ಹಾರೈಸಿದರು. ಇನ್ನು ಈ ವೇಳೆ ಆನೇಕಲ್ ತಾಲೂಕು ದೈಹಿಕ ಶಿಕ್ಷಕರ ಸಂಘದ ಅಧ್ಯಕ್ಷರು ಮತ್ತು ರಾಷ್ಟ್ರೀಯ ಉಪಾಧ್ಯಕ್ಷರಾದ ಎಂ ಗೋಪಾಲ್ ರವರು ಮಾತನಾಡಿ, ಪರ್ಲ್ ವ್ಯಾಲಿ ಇಂಗ್ಲಿಷ್ ಹೈಸ್ಕೂಲ್ನಲ್ಲಿ ವಿದ್ಯಾರ್ಥಿಗಳಿಗೆ ಪಠ್ಯಗಳ ಜೊತೆಗೆ ಜನರಲ್ ನಾಲೆಡ್ಜ್ಗೆ ಸಂಬಂಧಿಸಿದ ಅನೇಕ ವಿಷಯಗಳನ್ನು ತಿಳಿಸಿಕೊಡಲಾಗುವುದು. ಜೊತೆಗೆ ಭಾರತೀಯ ಸಂಸ್ಕೃತಿಯ ಬಗ್ಗೆ ಕ್ರೀಡಾಕೂಟಗಳು, ಯೋಗಾಸನ ಸೇರಿದಂತೆ ಹಲವು ಪಠ್ಯೇತರ ವಿಷಯಗಳ ಬಗ್ಗೆ ತಿಳಿಸಿಕೊಡಲಾಗುವುದು. ಜೊತೆಗೆ ಕಲಿಕೆಗೆ ಉತ್ತಮವಾದ ವಾತಾವರಣವನ್ನು ಕಲ್ಪಿಸಲಾಗಿದೆ. ಜೊತೆಗೆ ನುರಿತ ಶಿಕ್ಷಕರಿದ್ದು ವಿದ್ಯಾರ್ಥಿಗಳು ಕಲಿಕೆಯ ಸಮಯದಲ್ಲಿ ಬೇರೆಡೆಗೆ ಆಕರ್ಷಣೆಗೆ ಒಳಗಾಗದೆ ಶ್ರದ್ಧೆ ವಿದ್ಯಾಭ್ಯಾಸ ಮಾಡಿ ತಾವು ಓದಿದ ಶಾಲೆಗೆ ಮತ್ತು ತಂದೆ ತಾಯಿಗೆ ಹೆಸರು ತರುವಂತಹ ಕೆಲಸ ಮಾಡಿ ಎಂದು ತಿಳಿಸಿದರು. ಇನ್ನು ವಿದ್ಯಾರ್ಥಿಗಳು ತಾವು ಮನೆಯಲ್ಲಿಯೇ ತಯಾರಿಸಿದ ವಸ್ತುಗಳನ್ನು ಸಾರ್ವಜನಿಕವಾಗಿ ಪ್ರದರ್ಶಿಸಿದರು. ವಿಶೇಷವಾಗಿ ಬೃಹತ್ ಗಾತ್ರದಲ್ಲಿ ರಂಗೋಲಿಯನ್ನು ಬಿಡಿಸಲಾಗಿತ್ತು. ಇನ್ನು ಕಾರ್ಯಕ್ರಮದಲ್ಲಿ ಪರ್ಲ್ ವ್ಯಾಲಿ ಶಿಕ್ಷಣ ಸಂಸ್ಥೆಯ ಕಾರ್ಯದರ್ಶಿ ಡಾಕ್ಟರ್ ಎನ್ ರಾಜ್ಗೋಪಾಲ್, ಅಧ್ಯಕ್ಷರಾದ ನೂರಿ ಫಾತಿಮಾ, ಮುಖ್ಯೋಪಾಧ್ಯಾಯರಾದ ಶ್ರೀಮತಿ ಇಂದುಮತಿ, ಪಿಎಲ್ ಬ್ಯಾಂಕ್ನ ನಿರ್ದೇಶಕರಾದ ರಘು, ವಾಸು ಮಾಸ್ಟರ್, ಅಧ್ಯಾಪಕ ವರ್ಗದವರು, ವಿದ್ಯಾರ್ಥಿಗಳು, ಪೋಷಕರು ಭಾಗವಹಿಸಿದರು.
School function.
Patterns.
ಹೆಂಗಾಗುತ್ತೆ ಅಂತನಾ? ಅದು ನನಗೆ ಗೊತ್ತಿಲ್ಲ. ಇವಾಗ ನಾನು ಹಿಡ್ಕೊತೀನಿ, ಉಸಿರಾಡಿಲ್ಲ ಅಂದ್ರೆ ಸತ್ತೋಗ್ತೀನಿ. ಸೇಮ್ ಅದು ಬೆಂಕಿ.
I took a glass of water. I am adding a teaspoon of salt and I am mixing.
It have refractive index of around 1.47. It will dissolve and you can see it is transparent. Right? It can
In easy method.
Education has been considered as the strongest weapon in the hand of achiever in this world. So, this educational institution, Pearl Valley English School as well as college, our Guru, demised Samiullah sir, founded it. Earlier he was the educationist, principal as well as the lecturer. He realized his dreamt to render the efficacious service to this locality. So that I extend my deep devoted worshipful pranams to the demised soul of Samiullah sir. ಈ ದಿನದ ಪ್ರಾಮುಖ್ಯತೆಗೆ ಸಂಬಂಧಪಟ್ಟಂತೆ ಪರ್ಲ್ ವ್ಯಾಲಿ ಇಂಗ್ಲೀಷ್ ಶಾಲೆಯಲ್ಲಿ ಇವತ್ತಿನ ದಿನ ನಮ್ಮ ಭವ್ಯ ಭಾರತದ ಸಾಂಸ್ಕೃತಿಕ ಪರಂಪರೆಯನ್ನು ಅಳಿಸದೆ ಉಳಿಸಿ ಬೆಳೆಸಿ ಬೆಳಗಿಸಲಿಕ್ಕೆ ಪೂರಕವಾದಂಥ cultural heritage of our motherland India, ನಮ್ಮ ಮಾತೃಭೂಮಿ ಭಾರತದ ಸಾಂಸ್ಕೃತಿಕ ಪರಂಪರೆಯನ್ನು ಪ್ರತಿಬಿಂಬಿಸುವ ಅನೇಕ ಎಕ್ಸ್ಪೋ ಅಂತ ಹೇಳಿದ್ರೆ ಎಕ್ಸ್ಪರಿಮೆಂಟೇಷನ್ಸ್ ಮಕ್ಕಳಿಂದ ಮಾಡ್ತಿದ್ದಾರೆ. ಮಕ್ಕಳ ಮಕ್ಕಳಿಂದ ಮಕ್ಕಳಿಗೋಸ್ಕರ ಅವರ ತಂದೆ ತಾಯಂದರು ಮತ್ತು ನಮ್ಮಂಥವ್ರು ಬಂದವರು ಬಹಳ ಆನಂದವಾಗಿ ವಿಸ್ಮಯ ರೀತಿಯಲ್ಲಿ ಕಂಡು ಆನಂದಿಸುವಂಥ ಕಾಯಕಗಳು ನಾನೆಲ್ಲ ಅಬ್ಸರ್ವ್ ಮಾಡಿದೆ. ಇಲ್ಲಿ ಎಕ್ಸ್ಪೆರಿಮೆಂಟೇಷನ್ ಆರ್ ಎಕ್ಸಿಬಿಷನ್ ಅಂತ ಹೇಳಿದ್ರೆ giving the strongest work to the brainstorming work to the children brain ಅಂತ. ಮಕ್ಕಳ ಒಂದು ಮೆದುಳಿಗೆ ಕಸರತ್ತನ್ನು ಕೊಡುವಂಥ ಕೆಲಸ. ಆ ಮಕ್ಕಳ ಮೆದುಳಿನಲ್ಲಿ ಹುದುಗಿರುವಂಥ ಸುಪ್ತವಾಗಿರುವಂಥ ಅಪಾರವಾದಂಥ ಶಕ್ತಿಯನ್ನು ಮುಕ್ತವಾಗಿ ವ್ಯಕ್ತಪಡಿಸಲಿಕ್ಕೆ ಅವರೇ ಆದಂಥ ಒಂದು ಆಲೋಚನೆಯನ್ನು ಮತ್ತು ಯೋಜನೆಯನ್ನು ಅನುಷ್ಠಾನಕ್ಕೆ ತರಲಿಕ್ಕೆ ಪೂರಕವಾದಂಥ ಕಾಯಕ ಪರ್ಲ್ ವ್ಯಾಲಿ ಶಾಲೆಯ ಆಡಳಿತ ವರ್ಗ, ಪ್ರಾಂಶುಪಾಲರು, ವಿಶೇಷವಾಗಿ ಶ್ರೀಯುತ ಗೋಪಾಲ್ರವರು ಮತ್ತು ತನು ಮೇಡಮ್ನವರು, ರಾಜಗೋಪಾಲ್ರವರು ಮತ್ತು ಮ್ಯಾನೇಜ್ಮೆಂಟ್ ಜೊತೆಗೆ ಗುರುವೃಂದದವರೆಲ್ಲರೂ ಸಹ ಮಕ್ಕಳಿಗೆ ಉತ್ತಮವಾದಂಥ ಮಾರ್ಗದರ್ಶನ ನೀಡಿ ಈ ಕಾಯಕ ಭಾಳ ಯಶಸ್ವಿ ಮಾಡಿದ್ದಾರೆ. ಈಗ ಈ ಒಂದು ಸಂದರ್ಭದಲ್ಲಿ ನಾನು ಎರಡು ಮೂರು ಮಾತುಗಳನ್ನು ಇಲ್ಲಿ ಭಾಗವಹಿಸುವಂಥ ಎಲ್ಲ ಮಕ್ಕಳಿಗೂ ಮತ್ತು ಸಂಸ್ಥೆಯ ಎಲ್ಲ ಆಡಳಿತ ವರ್ಗ ಮತ್ತು ಗುರುವೃಂದ ಕೇಳಲಿಕ್ಕೆ ನಾನು ಇಷ್ಟಪಡೋದೇನೆಂದರೆ, ಶಾಲೆಯ ಪಠ್ಯಪುಸ್ತಕಗಳ ಬೋಧನೆ ಜೊತೆ ಜೊತೆಯಲ್ಲಿಯೇ ಮಗುವಿನಲ್ಲಿ ಸುಪ್ತವಾಗಿ ಹುದುಗಿರುವಂಥ ಪ್ರತಿಭೆಯನ್ನು ಹೊರಹೊಮ್ಮಿಸಲಿಕ್ಕೆ ಪೂರಕವಾದಂಥ ಕಾಯಕಗಳನ್ನು ಮಾಡೋದಂದರೆ ಇಂಥದ್ದೇ. ಇಂಥ ಒಂದು ಕಾಯಕಗಳನ್ನು ಮಕ್ಕಳಿಗೆ ನಾವು ಪ್ರದರ್ಶಿಸಬೇಕು. We have to extract the hidden talents of the children by providing an ample opportunity for all these activities which had been rendered or exhibited by the different children from different classes of Pearl Valley institution. ಇದಕ್ಕೆ ನಾನು ಬಹಳ ಸಂತೋಷ ಆಗಿದೆ. ಈ ಸಂದರ್ಭದಲ್ಲಿ ಆ ಮಕ್ಕಳ ಮನಸ್ಸಿಗೆ ನಾನು ಕೆಲವು ಅಂಶಗಳನ್ನ ತರಲಿಕ್ಕೆ ನಾನು ಇಷ್ಟಪಡ್ತೀನಿ. ಮತ್ತು ಎಲ್ಲ ಶಿಕ್ಷಕರಿದ್ದಾರೆ ಅಲ್ಲಿ, ವರ್ಣ ಮಾತ್ರ ಮಕ್ಕಳಿಗೆ ತಮ್ಮ ಗುರು ಅಂತ ಗುರುವೃಂದದವರಿದ್ದಾರೆ. ದೀನನ ಬಂದಿರುವೆ ಬಾಗಿಲಲ್ಲಿ ನಿಂತಿರುವೆ ಜ್ಞಾನ ದಾಹವನ್ನು ನೀಗಿಸಿ ಕರುಣಿಸನ್ನ ಗುರುವೇ ಅಂತ ಬರುವ ಎಲ್ಲ ಮಕ್ಕಳಿಗೂ ಯುಕ್ತವಾದ ಒಂದು ಯುಕ್ತ ಮುಕ್ತವಾದಂಥ ಶಿಕ್ಷಣವನ್ನು ಕೊಡುವಂಥ ಟೀಚರ್ಸಲ್ಲಿ ಮೂರು ಪದಗಳು ತನಗೆ ಎಲ್ಲ ಮಕ್ಕಳಿಗೂ ಮತ್ತು ಟೀಚರ್ಸ್ ಗಮನಕ್ಕೆ ತರಲಿಕ್ಕೆ ನಾನು ಇಷ್ಟಪಡ್ತೀನಿ. ಗಲ್ತಿ ಕರ್ನ ಪ್ರಕೃತಿ ಹಾಯಿ, ಗಲ್ತಿ ಮಾನ್ನ ಸಂಸ್ಕೃತಿ ಹಾಯಿ, ಗಲ್ತಿ ಸುಧಾರಣಾ ಪ್ರಗತಿ ಹಾಯಿ. ಇದು ಬಹಳ ಪರಿಪೂರ್ಣವಾದಂಥ ವಿಚಾರಗಳು ಮೂರೂ ಸಹ. ಗಲ್ತಿ ಕರ್ನ ಪ್ರಕೃತಿ ಅಂದರೆ ತಪ್ಪು ಮಾಡುವುದು ಸಹಜಾತ ಪ್ರಕೃತಿ ಗುಣ ಅದು. ಗಲ್ತಿ ಮಾನ್ನ ಪ್ರಕೃತಿ ಸಂಸ್ಕೃತಿ ಹಾಯಿ, ಆ ಮಾಡಿದಂಥ ತಪ್ಪನ್ನು ನಾವು ಒಪ್ಪಿಕೊಳ್ತೀವಲ್ಲ, ಅದು ನಮ್ಮ ಸಂಸ್ಕೃತಿಯ ಪರಂಪರೆ, ಹಿರಿಮೆ, ಗರಿಮೆ, ಗಹನತೆ, ಮಹಾನತೆ, ಜ್ಯೇಷ್ಠತೆ, ಶ್ರೇಷ್ಠತೆಯನ್ನು ಪ್ರತಿಬಿಂಬಿಸುವಂಥದ್ದು. ಹಾಗೆ ಗಲ್ತಿ ಸುಧಾರಣಾ ಪ್ರಗತಿ ಹಾಯಿ, ಆ ಒಂದು ಮಾಡಿದಂಥ ತಪ್ಪನ್ನು ನಾವು ಅನುಮೋದಿಸೋದ್ರ ಜೊತೆಗೆ ಅದನ್ನು ಸುಧಾರಣೆ ಅಥವಾ ಪರಿಪಕ್ವವಾಗಿ ಅದನ್ನು ಪರಿವರ್ತಿಸಿಕೊಳ್ಳುವ, ಯುಕ್ತವಾಗಿ ಪರಿವರ್ತಿಸುವಂಥ ಕಾಯಕ ಮಾಡ್ತೀವಲ್ಲ, ಅದು ನಮ್ಮ ಪ್ರಗತಿಯ ಚಿಹ್ನೆ ಅಂತ ನಾವು ಪರಿಪಾಲನೆ ಮಾಡಬೇಕು. ಈ ಸಂದರ್ಭದಲ್ಲಿ ಮಕ್ಕಳೆಲ್ಲರೂ ಸಹ ಅವರ ತಂದೆ ತಾಯಂದಿರು ಬಂದಿದ್ದಾರೆ. ಶಾಲೆಯೆಲ್ಲ ಶಿಕ್ಷಕರು ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವ ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ ಅಂತ ನಮ್ಮ ತೈತ್ತಿರೀಯ ಉಪನಿಷತ್ತಿನಲ್ಲಿ ಮಾತೃದೇವ ಭವ, ಪಿತೃದೇವ ಭವ, ಅತಿಥಿ ದೇವ ಭವ, ಆಚಾರ್ಯ ದೇವ ಭವ ಅಂತ ಏನಿದೆಯೋ, ಜೊತೆಗೆ ರಾಷ್ಟ್ರದೇವ ಭವ ಸೇರಿ ಇಲ್ಲಿ ತಂದೆ ತಾಯಿ ಗುರು ಎಲ್ಲ ಮಾತಾ ಪಿತಾ ಗುರು ಸಮ್ಮಿಳಿತವಾಗಿರುವಂಥ ಕಾಯಕನ ಈ ಸಂಸ್ಥೆಯವರು ಮಾಡಿದ್ದಾರೆ. ಭಾಳ ಸಂತೋಷವಾಗಿದೆ. ಈ ಸಂದರ್ಭದಲ್ಲಿ ಆ ಮಕ್ಕಳಿಗೆ ಹೇಳಬೇಕು, ಉದ್ಧಾರವಾಗು, ಉಪಕಾರಿಯಾಗು ಮತ್ತು ಉನ್ನತಿಯನ್ನು ಪಡಿ ಅಂತ ಹೇಳೋದಕ್ಕೋಸ್ಕರವಾಗಿ ಅವರು ತಲೆ ತುಂಬ ಕಲಿಬೇಕು, ತಲೆಬಾಗಿ ತಿಳಿಬೇಕು, ತಲೆ ಎತ್ತಿ ಬಾಳ್ಬೇಕಂತ ವಿಚಾರ ಈ ಮಕ್ಕಳಿಗೆ ನಾವು ಕೊಡಬೇಕಾಗುತ್ತೆ. ಇದನ್ನು ತಿಳ್ಕೊಳ್ತಾ ಜೋ ಜ್ಞಾನ್ ಜಾನ್ಕಾರ್ ಜಾತ ಹಾಯ್ ಓ ಜಗಮೆ ಅಮರ ಹತ ಹಾಯ್ ಅನ್ನೋದಕ್ಕೆ ಪೂರಕವಾದಂಥ ನಮ್ಮ ಹಿಂದಿನ ಪರಂಪರೆ. ನಾನು ರಂಗೋಲಿ ಹಾಕೋದು ನೋಡಿದೆ, ಅಲ್ಲಿ ಸಗಣಿಯಲ್ಲಿ ಸಾರಿಸಿರೋ ರಂಗೋಲಿ ಹಾಕಿರೋ ಪರಂಪರೆ ಇವತ್ತು ಭಾಳ, ಇವತ್ತು ಅದು ರೇರ್ ಅಥವಾ ಭಾಳ ವಿಶಿಷ್ಟ ಆಗಿಬಿಟ್ಟಿದೆ ಎಲ್ಲ ಕಡೆ. ಭಾಳ ವಿಶಾಲವಾಗಿ ಎಲ್ಲ ಟೀಚರ್ಸು ಸೇರಿ ಸಗಣಿಯಿಂದ ಗೋಮೇಧಕದಿಂದ ಅದನ್ನು ಸಾರಿಸಿ ವಿಶಾಲವಾದಂಥ ರಂಗವಲ್ಲಿ ಕಾರ್ಯಕ್ರಮ ಅಲ್ಲಿ ನೋಡಿದೆ, ಆನಂದಪಟ್ಟೆ. ಮತ್ತು ಇಲ್ಲಿ ಎಲ್ಲ ನಮ್ಮ ದೇಶದ ಪರಂಪರೆ ಈಗಿನ ಈ ಪ್ರಸ್ತುತ ಜನ್ರೇಷನ್ಗೆ ಅನೇಕ ವಿಚಾರಗಳು ಗೊತ್ತಿಲ್ಲ. ತಂದೆ ತಾಯಿನ ಯಾವ ರೀತಿ ಸೇವಿಸಬೇಕು, ಮನೆಯಲ್ಲಿ ಎಂತೆಂಥ ಒಂದು ಅಂಶಗಳನ್ನು ಬಳಸ್ತಾ ಇದ್ದೀವಿ, ರಾಗಿ ಬೀಸೋ ಕಲ್ಲು, ಕುಟ್ಟೋ ಕಲ್ಲು ಇತ್ಯಾದಿ ಯಾವ ರೀತಿ ಬಳಸ್ತೀವಿ ಅನ್ನೋದನ್ನು ಆ ಪರಂಪರೆಯನ್ನು ಮುಂದಿನ ಪೀಳಿಗೆಗೆ ಉಳಿಸುವಂಥ ಒಂದು ಕಾಯಕ ಈ ಸಂಸ್ಥೆ ಮಾಡಿದೆಯಲ್ಲ, ಖಂಡಿತ ಈ ಸಂಸ್ಥೆ ಮಾಡಿರುವಂಥ ಇವತ್ತಿನ ಈ ಒಂದು ಕಲ್ಚರಲ್ ಹೆರಿಟೇಜ್ ಎಕ್ಸ್ಪೋ ಕಾರ್ಯಕ್ರಮ ಇದೆಯಲ್ಲ, ಇದು ಅರ್ಥಗರ್ಭಿತವಾದ್ದು, ಅನನ್ಯವಾದದ್ದು, ಅಮೋಘವಾದದ್ದು, ಅವಿಚ್ಛಿನ್ನವಾದದ್ದು ಅಂತ ನಾಳಲಿಕ್ಕೆ ಬಳಸಿದ್ದೇನೆ. ಹಾಗೆ ಈ ಸಂಸ್ಥೆಗೆ ಈ ವರ್ಷದಲ್ಲಿ 10ನೇ ತರಗತಿಯ ಮಕ್ಕಳ ಒಂದು ಫಲಿತಾಂಶ 100% ಬರಲಿ. ಒಮ್ಮೆ 100% ಬಂದಿತ್ತು, ಮೇಡಮ್ನವ್ರು ನಾನು ಫೋನ್ ಮಾಡಿದರು. ಆ 100% ಮತ್ತೊಮ್ಮೆ ಬರಲಿ ಅಂತ ನಾನು ರಾಜಗೋಪಾಲ್ರವರ ಒಂದು ಕಾಯಕ, ಗೋಪಾಲ್ರವರು ಇಲ್ಲಿರುವಂಥ ಎಲ್ಲ ಶಿಕ್ಷಕರ ಕಾಯಕದಿಂದ ಸಾಧನೆ ಮಾಡಲಿ. ಆಗ ಸ್ವರ್ಗಸ್ಥರಾಗಿರುವಂಥ ಸಮೀಲ್ ಅವರ ಆತ್ಮಕ್ಕೆ ಭಾಳ ಆನಂದ ಆಗುತ್ತೆ ಅಂತ ನಾನು ಹೇಳ್ತಾ, ಅವರ ಹೆಸರನ್ನು ಉಳಿಸುವಂಥ ಇನ್ನೂ 10 ಹಲವಾರು ಕಾರ್ಯಕ್ರಮಗಳು ಅವರ ಫ್ಯಾಮಿಲಿಯವರು ಮತ್ತು ಮ್ಯಾನೇಜ್ಮೆಂಟ್ ಅವರು ಮಾಡಲಿ. ಎಲ್ಲ ಶಿಕ್ಷಕರಿಗೂ ಭಗವಂತ ಆರೋಗ್ಯ ನೀಡಲಿ. ಈ ಸಂಸ್ಥೆ ಇನ್ನಷ್ಟು ಉದಯೋನ್ಮುಖವಾಗಿ ಉನ್ನತವಾಗಿ ಬೆಳೀಲಿ. ಯಾಕಂದರೆ ನಮ್ಮ ನೇಟಿವ್ ಇನ್ಸ್ಟಿಟ್ಯೂಷನ್ ಇದು, ನಮ್ಮ ಸ್ಥಳೀಯರು ಮಾಡಿರುವಂಥ ಸಂಸ್ಥೆ ಇದು. ನಮ್ಮ ಸ್ಥಳೀಯರ ಸಂಸ್ಥೆಯನ್ನು ಬೆಳೆಸಬೇಕಾದ್ದು ಸ್ಥಳೀಯರ ಆದ್ಯ ಕರ್ತವ್ಯ ಆಗಲಿ ಅಂತ ಹೇಳ್ತಾ.
ಸರ್, ಇದು ಸೈನ್ಸ್ ಆ್ಯಂಡ್ ಕಲ್ಚರಲ್ ಎಕ್ಸ್ಪೋ. ಇದಕ್ಕೆ 20 ದಿವಸದಿಂದ ಸರ್, 20 ದಿವಸದಿಂದ ತುಂಬ ಪ್ರಯತ್ನ ಪಟ್ಟು ನಮ್ಮ ಟೀಚರ್ಸ್ ಎಲ್ಲ ನಮ್ಮ ಟೀಚರ್ಸ್ ಎಫರ್ಟಿಂದ ಈ ಒಂದು ಪ್ರೋಗ್ರಾಮ್ ಮಾಡ್ತಾ ಇದ್ದೀವಿ. ವಿಜ್ಞಾನನೇ ಅಲ್ಲ, ನಮ್ಮ ಸಂಸ್ಕೃತಿ ಕೂಡ ತುಂಬ ಮುಖ್ಯ. ಬೆಳೀತಾ ಇರೋ ವಿಜ್ಞಾನದ ಕಾಲದಲ್ಲಿ ಸಂಸ್ಕೃತಿ ಫುಲ್ಲು ಮರೆಮಾಚಿ ಹೋಗ್ತಾ ಇದೆ. ಹಾಗಾಗಿ ವಿಜ್ಞಾನದ ಜೊತೆಗೆ ನಮ್ಮ ಸಂಸ್ಕೃತಿ ಹೇಗಿದೆ ಅಂತ, ನಮ್ಮ ಕಲೆ ಹೇಗಿದೆ ಅಂತ ಅದನ್ನು ಜನರಿಗೆ ಪ್ರೊಡ್ಯೂಸ್ ಮಾಡಬೇಕು, ಅದನ್ನು ತಲುಪಿಸ್ಬೇಕು ಜನರಿಗೆ ಅಂತ ಅಂದ್ಬಿಟ್ಟು 20 ದಿವಸದ ನಾವು ಎಫರ್ಟು ಇವತ್ತು ನೋಡಿ ಸರ್ ಕಾಣ್ತಾ ಇದೆ. ಎಷ್ಟು ಚೆನ್ನಾಗಿ ಮೂಡಿ ಬಂದಿದೆ ಅಂದರೆ, ಇದರ ಹಿಂದೆ ನಮ್ಮ ಟೀಚರ್ಸು ಸುಮಾರು ಒಂದು 20 ದಿವಸದಿಂದ ರಾತ್ರಿ 10 ಗಂಟೆವರೆಗೂ ವರ್ಕ್ ಮಾಡಿದ್ದಾರೆ. ಎಲ್ಲ ಸ್ಟೂಡೆಂಟ್ಸ್ನು ಇನ್ವಾಲ್ವ್ ಮಾಡಿಕೊಂಡು ಪ್ರತಿಯೊಂದು ಎಕ್ಸ್ಪೆರಿಮೆಂಟ್ನ ಎಕ್ಸ್ಪ್ಲೈನ್ ಮಾಡಿ, ಈ ಕಲೆ ಇದೆ ನೋಡಿ, ಜನಪದ ಲೋಕ ಅಂತ, ಈ ಜನಪದ ಲೋಕಕ್ಕೆ ಒಂದು ವಾರ ಟ್ರೈನಿಂಗ್ ಕೊಟ್ಟಿದ್ದಾರೆ, ಹೇಗೆ ನಿಂತ್ಕೋಬೇಕು, ಹೇಗೆ ನಮ್ಮ ಜನಪದನ ಪ್ರೆಸೆಂಟ್ ಮಾಡಬೇಕು ಅಂತ. ಇನ್ನು ವಿಜ್ಞಾನ ಹೇಳೋದಾದರೆ, ವಿಜ್ಞಾನ ಸುಮಾರು 3 ತಿಂಗಳಂದರೆ ನಮ್ಮ HM ಅದನ್ನು ಪ್ರತಿಯೊಂದು ಮಕ್ಕಳಿಗೂ ಎಕ್ಸ್ಪ್ಲೈನ್ ಮಾಡಿ ಇದೇ ರೀತಿಯೇ ಔಟ್ಕಮ್ ಬರಬೇಕು ಅಂತ ಹಾಗೆ ಮಾಡಿದ್ದಾರೆ. ಮತ್ತು ಇನ್ನು ಲೈಬ್ರರಿ ಇರ್ಬೋದು, ಇನ್ನು ಸುಮಾರು ಸಂಸ್ಕೃತಿ, 9 ಜನ ನವದುರ್ಗೆಗಳು, ಇವೆಲ್ಲಾನು ಪಾಪ ಈ ಹುಡುಗರು ತುಂಬ ಎಫರ್ಟ್ ಹಾಕಿದ್ದಾರೆ. ಇವರು ಕೂಡ ಸುಮಾರು ಟ್ರೈನಿಂಗ್ ಕೊಟ್ಟಿದ್ದಾರೆ ಸರ್. ಸುಮ್ಮನೆ ಇದು ಸುಮ್ಮನೆ ಬಂದಿಲ್ಲ, ಇದು ಟ್ರೈನಿಂಗ್, ಹೆವಿ ಟ್ರೈನಿಂಗ್ ಇದೆ. ಇದು ಎಲ್ಲರೂ ಎಫರ್ಟು ನಮಗೆ ಕಾಣ್ತಾ ಇದೆ. ಇದು ಎಫರ್ಟ್ ಹೇಗಿದೆ ಅಂತಂದರೆ ಭಯಂಕರ ಎಫರ್ಟ್ ಸರ್ ಇದು. ಕಲೆ ಮತ್ತು ವಿಜ್ಞಾನದ ಸಮ್ಮಿಶ್ರಣ ಇದೊಂದು ವಿಜ್ಞಾನದ ಲೋಕ ಹೀಗಾಗಿದೆ ಸರ್. ಅಂದರೆ ಎಲ್ಲರೂ ಎಫರ್ಟ್ ಇದೆ. ನಮ್ಮ ಆಯಮ್ದಿರ್ದು ಆಗ್ಬೋದು, ನಮ್ಮ ವಾಚ್ಮನ್ನು ಆಗ್ಬೋದು, ಇವರೆಲ್ಲರೂ ಕೂಡ ತುಂಬ ಪ್ರೋತ್ಸಾಹ ಕೊಟ್ಟಿದ್ದಾರೆ. ನಮ್ಮ ಗೋಪಾಲ್ ಸರ್ ಕೂಡ ಟೈಮ್ ಟೈಮ್ಗೆ ಏನೇನು ಪ್ರೊವೈಡ್ ಮಾಡಬೇಕು ಅದೆಲ್ಲ ಪ್ರೊವೈಡ್ ಮಾಡಿ ನಮ್ಮ ಮ್ಯಾನೇಜ್ಮೆಂಟು ಕೂಡ. ಈ ಸಮಯದಲ್ಲಿ ನಾನು ನಮ್ಮ ಸಮೀವುಲ್ಲಾ ಸರ್ ನೆನೆಸ್ಕೊಳ್ಳೋಕೆ ಇಷ್ಟಪಡ್ತೀನಿ. ಯಾಕೆಂದರೆ ಅವ್ರ ಸಂಸ್ಥೆಯಲ್ಲಿ ನಾವೆಲ್ಲ ಬೆಳೀತಾ ಇದ್ವಿ, ಅವ್ರು ಹಾಕ್ಕೊಟ್ಟ ಬುನಾದಿಯಲ್ಲಿ ನಾವೆಲ್ಲ ಮುಂದುವರ್ಸ್ಕೊಂಡು ಹೋಗ್ತಾ ಇದ್ವಿ.
ನಮ್ಮ ಶಾಲೆಯಲ್ಲಿ ಒಂದು ಸರಳವಾಗಿರ್ತಕ್ಕಂಥದ್ದು ದೊಡ್ಡದೇ ಅಂತ ಹೇಳ್ಬೋದು. ಒಂದು ಸಂಸ್ಕೃತಿಯನ್ನು ಉಳಿಸ್ತಕ್ಕಂಥ ಕಾರ್ಯಕ್ರಮವನ್ನು ನಾವು ಆಯೋಜನೆ ಮಾಡಿದ್ವಿ. ಈವನ್ ನಮ್ಮ ಸಂಸ್ಥೆಯ ನಮ್ಮ ಸಮೀವುಲ್ಲರ್ ಸರ್ ಅವರು ಇಂದ ನಾವು ಅವರು ಹೇಳ್ತಾ ಇದ್ರು, ಎಲ್ಲನೂ ಹಿಂದಿನ ಹಳೆ ಪದ್ಧತಿಯನ್ನು ನಾವು ರೂಢಿಸ್ಕೊಳ್ಬೇಕು ಅಂತ. ಆ ಪದ್ಧತಿಯನ್ನು ನಮ್ಮ ಆಡಳಿತ ಮಂಡಳಿಯಲ್ಲಿ ಈಗಿನ ಆಡಳಿತ ಮಂಡಳಿ ಅಧ್ಯಕ್ಷರು ನೂರಿ ಮೇಡಮ್ನವರು, ರಾಜಗೋಪಾಲ್ ಸರ್ ಅವರು, ಎಲ್ಲ ಆಡಳಿತ ಮಂಡಳಿಯವರು ಸಹ ಸೇರಿ ನಾವು ಇಂದೊಂದು ಕಾರ್ಯಕ್ರಮವನ್ನು, ಸಂಸ್ಕೃತಿ ಹೋಗ್ತಾ ಇದೆ, ಸಂಸ್ಕೃತಿ ಮತ್ತೆ ಬರಲಿ ಅಂತ ನಾವು ಈ ಒಂದು ಕಾರ್ಯಕ್ರಮ ಆಯೋಜನೆ ಮಾಡಿದ್ವಿ. ಮಕ್ಕಳೇ ಎಲ್ಲನೂ ಸಹ ಇದನ್ನು ಆಯೋಜನೆ ಮಾಡಿದ್ರು. ಜೊತೆಗೆ ನಮಗೆ ದಾಖಲಾತಿ ಮತ್ತು ನಮ್ಮ ಎಲ್ಲನೂ ಸಹ ಉತ್ತಮವಾಗಿರುತ್ತದೆ. ನಮ್ಮ ಶಾಲೆಯಲ್ಲಿ ಜನರಲ್ ನಾಲೆಡ್ಜ್ಗೆ ಫಸ್ಟ್ ನಾವು ಪ್ರಿಫರೆನ್ಸನ್ನು ಕೊಡ್ತೀವಿ. ಹೆಚ್ಚು ವಿಶೇಷವಾಗಿ ಏನಂತಂದರೆ ಅವರಿಗೆ ನಮ್ಮ ರಾಜ್ಯ ಯಾವುದು, ರಾಜ್ಯದಕ್ಕಂಥ ಮಂತ್ರಿಗಳ್ಯಾರು, ದೇಶದ ಪ್ರಧಾನಮಂತ್ರಿಗಳ್ಯಾರು, ನಮ್ಮಲ್ಲಿ ಇರ್ತಕ್ಕಂಥ ಉದಯ ತರಗತಿ ಅಂದರೆ LKG UKG ತರಗತಿ ಮಕ್ಕಳು ಇಡೀ ನಮ್ಮ ದೇಶದ ಪ್ರಧಾನಮಂತ್ರಿಗಳ ಹೆಸರು, ಮುಖ್ಯಮಂತ್ರಿಗಳ ಹೆಸರು ಮತ್ತು ಕಂಟ್ರೀಸ್ ಎಲ್ಲವನ್ನೂ ಹೇಳ್ತಾರೆ. ನಮಗೆ ಆ ಓದೋದಕ್ಕಿಂತ ಮುಖ್ಯವಾಗಿ ಜನರಲ್ ನಾಲೆಡ್ಜು, ಅವ್ರ ತಂದೆ ತಾಯಿ ಕುಟುಂಬದವರ ಹೆಸರನ್ನು ಬರೆಯೋದಕ್ಕಾಗಲಿ ಎಲ್ಲವನ್ನೂ ಅವರು ಸಂಪೂರ್ಣವಾಗಿ ತಳಪಾಯಲ್ಲಿ ಬೇಸಿಕ್ ಏನು ಹಾಕಿರ್ತೀವಿ ಅದನ್ನು ನಾವು ಕಲಿಸೋದಕ್ಕೆ ಇಚ್ಛೆಪಡ್ತೀವಿ. ಜೊತೆಗೆ ವಿಶೇಷ ತರಗತಿಗಳನ್ನು ಸಹ ನಾವು ನಮ್ಮ ಶಾಲೆಯಲ್ಲಿ ಬೆಳಗ್ಗೆ 6:30ಗೆ ಸ್ಟಾರ್ಟ್ ಮಾಡಿದ್ರೆ ಸಂಜೆ 7:45ಕ್ಕೆ ನಾವು ತರಗತಿಗಳನ್ನು ಕ್ಲೋಸ್ ಮಾಡ್ತೀವಿ. ಅದಾದ ನಂತರ ನಮ್ಮ ಶಾಲೆಯಲ್ಲಿ ಇವತ್ತು ಸಂಸ್ಕೃತಿ ಏನು ಮೊಬೈಲ್ ಬಂದಾಗಿಂದ ಈ ನಮ್ಮ ಸಂಸ್ಕೃತಿ ಎಲ್ಲನೂ ಯಾರು ಮುಂದೆ ಹಿಂದೆಗಡೆ ರೇಡಿಯೋ ಹಾಕ್ಕೊಂಡು ಹಾಡುಗಳನ್ನು ಕೇಳ್ತಾಯಿದ್ರು, ಹಾಡು ಕೇಳೋದಕ್ಕೆ ಸಮಯ ನಿಗದಿ ಮಾಡ್ತಾಯಿದ್ರು. ಆದರೆ ಈಗ TV ನೋಡೋದಕ್ಕೆ ನಿಗದಿ ಮಾಡ್ತಾರೆ. ಹಾಗಾಗಿ ಈ TV ಮತ್ತು ಮೊಬೈಲ್ ಹೋದರೆ ನಮ್ಮ ಸಂಸ್ಕೃತಿ ಮತ್ತು ನಮ್ಮ ಶಾಲೆಗಳಲ್ಲಿ ವಿದ್ಯಾಭ್ಯಾಸ ಮತ್ತು ನಮ್ಮ ಶಾಲೆಗಳ ಅಭಿವೃದ್ಧಿಗೆ ಎಲ್ಲನೂ ಪೋಷಕರ ಒಂದು ಮನವಿಯನ್ನು ಮಾಡೋದೇನಂತಂದರೆ, ಮನೆಗೆ ಹೋದ ತಕ್ಷಣ ಒಂದು ಬುಕ್ಕನ್ನು ಕೊಟ್ಟರೆ ಅದೇ ಒಂದು ದೊಡ್ಡ ಸಾಧನೆ ಅಂತ ನಾವು ಹೇಳ್ಬೋದು. ಆ ಹೋದ ತಕ್ಷಣ ಮೊಬೈಲ್ ಕೊಡ್ತಾರೆ, ಆ ಮೊಬೈಲ್ ನೋಡಿದ್ರೆ ಊಟ ಮಾಡ್ತಾರೆ ಅಂತ ಹೇಳ್ತಾರೆ. ಆದರೆ ನಮ್ಮ ಶಾಲೆಯಲ್ಲಿ ನಾವು ಪೇರೆಂಟ್ಸ್ ಮೀಟಿಂಗು, ಶಿಕ್ಷಕರು ಮತ್ತು ಪೋಷಕರ ಸಭೆಯನ್ನು ಮಾಡಿದಾಗ ಒಳ್ಳೊಳ್ಳೆ ಅಭಿಪ್ರಾಯ ಹೇಳ್ತಾರೆ. ನಾವು ಮಕ್ಕಳನ್ನು ಈ ರೀತಿ ಓದಿಸ್ಬೇಕು ಅಂತ ಹೇಳಿದ್ರೆ ಅದೇ ರೀತಿಯೇ ಇದಂತಾರೆ. ನಮ್ಮ ಎಲ್ಲ ಪೇರೆಂಟ್ಸನ್ನು ಸಹ ನಮ್ಮ ಶಾಲೆಗೆ ಬರ್ತಕ್ಕಂಥ ಪೇರೆಂಟ್ಸು ನಮ್ಮ ಶಾಲೆಗೆ, ನಮ್ಮ ಆಡಳಿತ ಮಂಡಳಿಗೆ, ನಮ್ಮ ಶಿಕ್ಷಕರಿಗೆ ಉತ್ತಮವಾಗಿರ್ತಕ್ಕಂಥ ಗೌರವವನ್ನು ಕೊಡ್ತಾರೆ. ಅದೇ ರೀತಿ ನಮ್ಮ ಮಕ್ಕಳು ಸಹ ಉತ್ತಮವಾಗಿ ಬೆಳವಣಿಗೆ ಆಗ್ತಾರೆ. ಈ ವರ್ಷ ನಮಗೆ ಎಲ್ಲ ವರ್ಷಗಳಲ್ಲಿಗಿಂತನೂ ತುಂಬ ಚೆನ್ನಾಗಿ ಒಳ್ಳೆಯ ಒಂದು ತಂಡ ಇದೆ, 10ನೇ ತರಗತಿ ತಂಡ. ಅದ್ರ ಜೊತೆಯಲ್ಲಿ ನಮಗೆ ಹೊರಗಡೆ ಇರ್ತಕ್ಕಂಥ ರಿಸೋರ್ಸ್ ಪರ್ಸನ್ ಸಹ ಬಂದು ನಮ್ಮ ಶಾಲೆಯಲ್ಲಿ ಹೆಚ್ಚಿನ ಒಂದು ಏನೋ ಅನುಭವವನ್ನು ಹಂಚ್ಕೊಳ್ತಾರೆ ಮತ್ತು ಮಾರ್ಗದರ್ಶನ ನೀಡ್ತಾರೆ. ವಿಶೇಷವಾಗಿ ಏನಂತಂದರೆ ಯಾವ ರೀತಿ ಇರಬೇಕಂತ ನಮ್ಮ ರಾಜಗೋಪಾಲ್ ಸರ್ ಅವರು ಬೆಳಗ್ಗೆ 6 ಗಂಟೆಗೆ 10ನೇ ತರಗತಿ ಮಕ್ಕಳಿಗೆ, ಮತ್ತು ಸಂಜೆ 8 ಗಂಟೆವರೆಗೂ 10ನೇ ತರಗತಿ ಮಕ್ಕಳಿಗೆ ಗಣಿತ, ವಿಜ್ಞಾನ ಎಲ್ಲ ಜನರಲ್ ನಾಲೆಜ್ ಪ್ರಶ್ನೆಗಳನ್ನು ಮತ್ತು ಎಲ್ಲೆಲ್ಲಿ ಏನೇನು ಅವತ್ತು ನಮ್ಮ ರಾಜ್ಯದಲ್ಲಿ ಪ್ರಕಟಣೆ ಮಾಡ್ತಾರೆ ಅದನ್ನು ತಕ್ಷಣವೇ ಹಿಂಗೆ ಇರಬೇಕು ಅಂತ ಹೇಳ್ಬಿಟ್ಟು ತಯಾರು ಮಾಡ್ತಾರೆ. ವಿಶೇಷವಾಗಿ 15 ದಿವಸದಿಂದ ನಮ್ಮ ಶಾಲೆಯಲ್ಲಿ ನಮ್ಮ ಶಿಕ್ಷಕರೊಂದಿದ್ದವರು ಭಾಳ ಶ್ರಮಪಟ್ಟು ಈ ಒಂದು ಸಾಹಿತ್ಯ, ಸಂಸ್ಕೃತಿ ಮತ್ತು ಏನು ಎಕ್ಸಿಬಿಷನನ್ನು ತುಂಬ ಚೆನ್ನಾಗಿ ಮಾಡಿದ್ದಾರೆ. ರಂಗೋಲಿ ತುಂಬ ಚೆನ್ನಾಗಿ ಹಾಕಿದ್ದಾರೆ. ಆ ರಂಗೋಲಿ ಹೆಣ್ಣು ಮಕ್ಳಿಗೆ ಏನು ಚೆನ್ನಾದ್ರೆ ಮನೆ ಮುಂದೆ ರಂಗೋಲಿ ಅಂತ. ಹಾಗಾಗಿ ನಮ್ಮ ಪೇರೆಂಟ್ಸ್ ಎಲ್ಲರೂ ತುಂಬ ಚೆನ್ನಾಗಿ ಒಪ್ಪಿಗೆಯನ್ನು ವ್ಯಕ್ತಪಡಿಸಿದ್ದಾರೆ. ಹಾಗಾಗಿ ನಾವು ಆಡಳಿತ ಮಂಡಳಿಯಿಂದ ನಾನು ವೈಯಕ್ತಿಕವಾಗಿ ಎಲ್ಲ ನಮ್ಮ ಪೋಷಕರಿಗೆ, ವಿಶೇಷವಾಗಿ ಅವರ ಆಶೀರ್ವಾದದೊಂದಿಗೆ ನಮ್ಮ ಶಿಕ್ಷಕರಿಗೆ ಎಲ್ರಿಗೂ ವಂದಿಸುತ್ತಾ ನನ್ನ ಎಕ್ಸಿಬಿಷನ್ ಕಾರ್ಯಕ್ರಮವನ್ನು ಶುಭಾಶಯಗಳು ಹೇಳ್ತಾ, ತಿಂಗಳಲ್ಲಿ ಬಹಳ ಅದ್ಭುತವಾಗಿತ್ತು ಅಂತ ಹೇಳ್ತಾರೆ. ಅದೇ ಒಂದು ನೆನಪಿನ ಅವ್ರ ಶಕ್ತಿ ಅಂತ ಹೇಳ್ತಾ, ಈ ವರ್ಷ ಉತ್ತಮವಾಗಿರ್ತಕ್ಕಂಥ ಫಲಿತಾಂಶ ಬರಲಿ. ನಮ್ಮ ಶಿಕ್ಷಕವೃಂದಕ್ಕೆ, ಆಡಳಿತ ಮಂಡಳಿಗೆ ಎಲ್ರಿಗೂ ವಂದಿಸುತ್ತಾ ನನ್ನ ಎರಡು ಮಾತು ವಿದಾಯವನ್ನು ಹೇಳ್ತೇನೆ.
Today our program theme is Science and Heritage Expo. So whatever the technology has developed, along with the science technology, even culture also is very important. Nowadays, culture is hidden. We are not following our culture. That is going beyond. So along with the science, we are concentrating culture also. Along with the curriculums, our sir motto is it's unique. Unique ಅಂದ್ರೆ ತುಂಬ different. So we are not following uniform. So curriculum ಅಲ್ಲಿ along with the subjects, we are explaining very important what are the things for the students required. For IAS, IPS level, what student must know the general knowledges we are giving, and also our methodology of teaching is different, teaching and training the students. So each and every students, based on their capability, we are training. So our sir, every Saturday our sir will give the ideas. So based on the students, how we have to promote the child's capability. Even 10th standard also we are concentrating. Last year we have given the 10% result, and this year also we will give the 10% result, and also very good highest percentage marks we will give. I'll assure that, because our all teachers are working together. We have unity. When unity is there, only success will come. So everyone are working together. Here no one is greater, no one is lesser. Even our sir will explain what are the things, how to do, and also all the teachers, there is no inequality, equally they will work. You can see here now all the things has happened successfully. This is because of all the teachers and also management support. Without management support, it is not at all possible. So whatever we ask our sir, Secretary sir, Rajgopal sir, and Thanu ma'am, Nuri ma'am, so they will say, yes, you can do. If anything need to be added or corrected, they will give the suggestion for us. So we will do as per that. That's why success is happening here. And also this year, I'll assure that 100% and highest result will come. So on behalf of teachers and students, I thank our management, and also I thank my teachers, my whole team, even including non-teaching staffs and security. Everybody worked together. Past 15 days we are working hard for this program, and also students also they performed very well. And yesterday night till 10:30, 11 o'clock we worked. So we are so proud to work under Rajgopal sir. We are learning day by day. Thank you.